ಅತಿಯಾದ್ರೆ ಅಮೃತವು ವಿಷವಾಗುತ್ತೆ ಅಂತಾರೆ. ಮನುಷ್ಯ ಸತ್ರು ಅವನ ಆಸೆಗಳು ಸಾಯೋದಿಲ್ಲ, ಅವನ ಬಯಕೆಗಳಿಗೆ ಗಡಿ ಇರೋದಿಲ್ಲ. ಅದರಲ್ಲೂ ಕಾಮ ಅದೆಷ್ಟೋ ಜನರ ಜೀವನವನ್ನೇ ಹಾಳು ಮಾಡಿದೆ, ಅದೆಷ್ಟೋ ಜನರಿಗೆ ಗೋರಿ ಕಟ್ಟಿಸಿದೆ. ಕಾಮವು ದಾಂಪತ್ಯದ ಒಂದು ಭಾಗವಷ್ಟೇ. ಕಾಮ ಅರ್ಥವಿಲ್ಲದ ವಾತ್ಸಲ್ಯ. ಸೆಕ್ಸ್ ಅನ್ನೋದು ಮಕ್ಕಳನ್ನ ಹೇರೋದಕ್ಕೆ ನಮಗೆ ಸಿಕ್ಕಿರೋ ಒಂದು ವರ. ಆದ್ರೆ ಕಾಮೋದ್ವೇಗದ ಅತಿಯಾದ ಬಯಕೆ ಏನೆಲ್ಲ ಆಟವಾಡಿಸುತ್ತೆ ಅನ್ನೋದನ್ನ ನೀವು ಈಗಾಗಲೇ ಸಾಕಷ್ಟು ವಿಡಿಯೋಗಳಲ್ಲಿ ನೋಡಿದ್ದೀರಾ. ಆದ್ರೆ ಇವತ್ತಿನ ಈ ಸ್ಟೋರಿ ನೋಡಿದ್ರಂತೂ ಒಂದು ತಾಯಿ ಹೀಗೂ ಇರ್ತಾಳ ಅನ್ನೋ ಅಸಹ್ಯ ಹುಟ್ಟುತ್ತೆ. ಅದರಲ್ಲೂ ತಂದೆಯ ಸ್ಥಾನದಲ್ಲಿದ್ದವನು ಮಾಡಿದ ಘನಂದಾರಿ ಕೆಲಸದ ಬಗ್ಗೆ ಕೇಳಿದ್ರಂತೂ ಪೆಟ್ರೋಲ್ ಸುರಿದು ಸುಟ್ಟು ಬಿಡಬೇಕು ಅನ್ನುವಷ್ಟು ಕೋಪ ಬರುತ್ತೆ. ಅಷ್ಟಕ್ಕೂ ಏನಿದು ಕತೆ ಅಂತ ಹೇಳ್ತೀನಿ ನೋಡಿ. ಇದು ತಂದೆಯೊಬ್ಬ ತನ್ನ ಮಗನಿಗೆ ಮಾಡಿದ ಘೋರವಾದ ಮೋಸ. ನಿನ್ನ ಕಷ್ಟ ಸುಖಕ್ಕೆ ಜೊತೆಯಾಗಿ ಸಹಬಾಳ್ವೆ ಮಾಡ್ತೀನಿ ಅಂತ ಸಪ್ತಪದಿ ತುಳಿದು ಕೈ ಹಿಡಿದ ಹೆಂಡತಿಯೊಬ್ಬಳು ಗಂಡನಿಗೆ ಮಾಡಿದ ಮೋಸದ ಕರುಣಾಜನಕ ಕತೆ. ಮೋಸ ಮಾಡಿದ್ದು ಸಾಲದು ಅಂತ ವೈದ್ಯರನ್ನು ಸಹ ಇಲ್ಲಿ ಯಾಮಾರಿಸಬೇಕು ಅಂತ ನೋಡಿದ್ರು ಈ ಪಾತಕಿಗಳು. ಆದ್ರೆ ವೈದ್ಯರ ಜಾಗ್ರತೆಯಿಂದ ನಮ್ಮ ಸಭ್ಯ ಸಮಾಜ ತಲೆ ತಗ್ಗಿಸುವಂತಹ ನೀಚ ಕೃತ್ಯವೊಂದು ಬಟಾಬಯಲಾಗಿತ್ತು. ಇಷ್ಟಕ್ಕೂ ಈ ಸ್ಟೋರಿ ನಡೆದಿರೋದು ನಮ್ಮ ಪಕ್ಕದ ರಾಜ್ಯವೇ ಆದ ತೆಲಂಗಾಣದ ಖಮ್ಮಂ ಜಿಲ್ಲೆಯಲ್ಲಿ. ಖಮ್ಮಂ ಜಿಲ್ಲೆಯ ಗ್ರಾಮವೊಂದರಲ್ಲಿ ಪಾಲೇರು ನರಸಿಂಹರಾವ್ ಎಂಬಾತ ಜೀವನ ಮಾಡ್ತಿದ್ದ. ಈತನ ಮಗನ ಹೆಸರು ಪಾಲೇರು ಹರಿಕೃಷ್ಣ. ಈತ ಸುನೀತಾ ಅನ್ನೋಳನ್ನ ಮದುವೆಯಾಗಿದ್ದ. ಇವರ ದಾಂಪತ್ಯಕ್ಕೆ ಸಾಕ್ಷಿಯಾಗಿ ಇಬ್ರು ಹೆಣ್ಣು ಮಕ್ಕಳಿದ್ರು. ಲಾರಿ ಡ್ರೈವರ್ ಆಗಿದ್ದ ಹರಿಕೃಷ್ಣಗೆ ತನ್ನ ಮಕ್ಕಳು ಅಂದ್ರೆ ಪಂಚಪ್ರಾಣ. ಗಂಡು ಮಕ್ಕಳಾದ್ರೂ ಇವರೇ, ಹೆಣ್ಣು ಮಕ್ಕಳಾದ್ರೂ ಇವರೇ ಅಂತ ಅವರ ಮೇಲೆ ಜೀವವನ್ನೇ ಇಟ್ಕೊಂಡಿದ್ದ. ಚೆನ್ನಾಗಿ ಓದಿಸ್ಬೇಕು, ಅದ್ಧೂರಿಯಾಗಿ ಮದುವೆ ಮಾಡ್ಬೇಕು ಅಂತ ಕನಸು ಕಾಣ್ತಿದ್ದ. ಹೀಗಾಗಿ ಲಾರಿ ಕೆಲಸ ಮುಗಿಸಿ ಬಂದ್ಮೇಲೂ ಆಟೋ ಓಡಿಸೋಕೆ ಹೋಗ್ತಿದ್ದ. ತನ್ನ ಹೆಂಡತಿಯನ್ನು ಹರಿಕೃಷ್ಣ ಚೆನ್ನಾಗಿ ನೋಡಿಕೊಳ್ತಿದ್ದ. ಅಮಾಯಕ ಹರಿಕೃಷ್ಣ ತನ್ನ ಸುತ್ತಮುತ್ತ ಇರೋರೆಲ್ಲ ತನ್ನಂತೆ ಒಳ್ಳೆಯವರೇ ಅಂತಾನೆ ಅನ್ಕೊಂಡಿದ್ದ. ಆದ್ರೆ ಇವನ ಹೆಂಡತಿ ಇವನಷ್ಟು ಅಮಾಯಕಳಾಗಿರ್ಲಿಲ್ಲ. ಸ್ವಲ್ಪ ಯಾಮರಿದ್ರು ಏಳು ಕೆರೆ ನೀರು ಕುಡಿಸುವಷ್ಟು ಪಾತಕಿಯಾಗಿದ್ಲು. ಗಂಡ ತನ್ನ ಕುಟುಂಬಕ್ಕಾಗಿ ಪಡ್ತಿದ್ದ ಕಷ್ಟವನ್ನ ಕಣ್ಣಾರೆ ನೋಡಿದ್ರು ಇವಳಿಗೆ ಕಿಂಚಿತ್ತೂ ಕನಿಕರವಿರ್ಲಿಲ್ಲ. ಗಂಡ ದೂರ ದೂರುಗಳಿಗೆ ಲಾರಿ ಓಡಿಸಿಕೊಂಡು ಹೋದ್ರೆ ಎರಡು ಮೂರು ದಿನವಾದ್ರೂ ಮನೆಗೆ ಬರ್ತಿರ್ಲಿಲ್ಲ. ಅದೇನೋ ಹೇಳ್ತಾರಲ್ಲ, ಮದುವೆ ಆಗದೆ ಇರೋ ಓರ್ವ ಯುವತಿಯ ಒಂಟಿತನಕ್ಕಿಂತ ಮದುವೆ ಆಗಿರೋ ಓರ್ವ ಮಹಿಳೆಯ ಒಂಟಿತನವೇ ತುಂಬಾ ಕ್ರೂರವಾಗಿರುತ್ತೆ. ಹಾಗೆ ಆಗಿತ್ತು ಸುನೀತಾಳ ಕಥೆ. ಇಬ್ಬರು ಮಕ್ಕಳಾದ್ರೂ ರಾತ್ರಿಯೆಲ್ಲ ಗಂಡನ ಜೊತೆ ಬೆಚ್ಚಗೆ ಮಲಗ್ತಿದ್ದ ಸುನೀತಾ ಗಂಡನಿಲ್ಲದ ರಾತ್ರಿಯನ್ನ ಕಳೆಯಲಾಗದೆ ವಿಲವಿಲ ಒದ್ದಾಡ್ತಿದ್ಲು. ತನ್ನ ಕಾಮದ ಬಯಕೆ ತೀರಿಸೋರಿಲ್ಲದೆ ಚಡಪಡಿಸ್ತಿದ್ಲು. ತನ್ನ ಕಾಮದ ಭಾವನೆಗಳನ್ನ ಕಂಟ್ರೋಲ್ ಮಾಡಲಾಗದೆ ಕೊನೆಗೆ ಗ್ರಾಮದ ಯುವಕನೊಬ್ಬನ ಜೊತೆ ಅಕ್ರಮ ಸಂಬಂಧವನ್ನ ಇಟ್ಕೊಂಡಿದ್ಲು. ಗಂಡ ಮಕ್ಕಳಿದ್ರು ಆ ಯುವಕನ ಜೊತೆ ಚಕ್ಕಂದವಾಡ್ತಿದ್ಲು ಸುನೀತಾ. ಹರಿಕೃಷ್ಣ ಕೆಲಸಕ್ಕೆ ಹೋಗ್ತಿದ್ದಂತೆ ಇತ್ತ ಸುನೀತಾ ತನ್ನ ಬಾಯ್ ಫ್ರೆಂಡ್ ನ ಮನೆಗೆ ಹೋಗಿ ಬೆತ್ತಲಾಗಿ ಬಿಡ್ತಿದ್ಲು. ಬಿಸಿಮೈ ಯುವಕನ ಜೊತೆ ಮಧುರ ಕ್ಷಣಗಳನ್ನ ಎಂಜಾಯ್ ಮಾಡ್ತಿದ್ಲು. ತನ್ನ ಕುಟುಂಬದ ಹೊಣೆ ಹೊತ್ತಿದ್ದ ಗಂಡ ಹರಿಕೃಷ್ಣ ಲಾರಿ ಏರಿ ಸ್ಟೀರಿಂಗ್ ಹಿಡಿದು ತನ್ನ ಜೀವವನ್ನೇ ಧಾರೆ ಎರೆದು ದುಡಿತಿದ್ರೆ, ಇತ್ತ ಹೆಂಡತಿ ಮತ್ತೊಬ್ಬನ ಜೊತೆ ರತಿ ಸುಖದ ಸುಪ್ಪತ್ತಿಗೆಯಲ್ಲಿ ತೇಲಾಡ್ತಾ ಬಾಯ್ ಫ್ರೆಂಡ್ಗೆ ರಸಧಾರೆಯನ್ನೇ ಎರೀತಿದ್ಲು. ಇದೇ ಗ್ಯಾಪಲ್ಲಿ ಹರಿಕೃಷ್ಣನ ತಂದೆ ನರಸಿಂಹರಾವ್ ಕಣ್ಣು ಸೊಸೆಯ ಮೇಲೆ ಬಿದ್ದಿತ್ತು. ತಂದೆಯ ಸ್ಥಾನದಲ್ಲಿದ್ದ ನರಸಿಂಹರಾವ್ ಸೊಸೆನ ಅಡಿಯಿಂದ ಮುಡಿವರೆಗೆ ತನ್ನ ಕಾಮದ ಕಣ್ಣಿಂದ ನೋಡಿದ್ದ. ಮಕ್ಕಳು ಸ್ಕೂಲ್ಗೆ ಹೋದ್ರೆ ಇತ್ತ ಮನೆಯಲ್ಲಿ ಸೊಸೆ ಸುನೀತಾ ಹಾಗೂ ಮಾವ ನರಸಿಂಹರಾವ್ ಇಬ್ಬರೇ ಇರ್ತಿದ್ರು. ಗಂಡನ ಜೊತೆಗಿನ ದೈಹಿಕ ಸುಖವಿಲ್ಲದ ಸುನೀತಾಗೆ ಅನುಭವವಿಲ್ಲದ ಯುವಕನೊಬ್ಬ ಸುಖ ಕೊಡ್ತಿದ್ರು ಅವಳಿಗೆ ತೃಪ್ತಿಯಾಗಿರ್ಲಿಲ್ಲ. ಇತ್ತ ಮುದಿ ನರಸಿಂಹರಾವ್ ಹುಣಸೆ ಮರಕ್ಕೆ ಮುಪ್ಪಾದ್ರೂ ಹುಳಿ ಮುಪ್ಪೆ ಅನ್ನೋ ಥರ ಸೊಸೆಯ ಮೈಮಾಟ ನೋಡಿ ಜೊಲ್ಲು ಸುರಿಸ್ತಿದ್ದ.
ಹೀಗೆ ಮಾವನ ಕಾಮದ ಖಯಾಲಿಯನ್ನ ಅರ್ಥ ಮಾಡಿಕೊಂಡ ಸುನೀತಾ ಇಲ್ಲಿ ಬಂಧವನ್ನೇ ಮರೆತು ನರಸಿಂಹರಾವ್ ಜೊತೆ ಮೈಚೆಲ್ಲಿದ್ಲು. ಕೆಲವೇ ದಿನಗಳಲ್ಲಿ ಸೊಸೆ ಮಾವನ ನಡುವೆ ಲೈಂಗಿಕ ಸಂಪರ್ಕ ಶುರುವಾಗಿ ರಾತ್ರಿಯ ರಹಸ್ಯಗಳು ಸಿನಿಮಾ ರೇಂಜ್ಗೆ ದಿನಕ್ಕೆ ನಾಲ್ಕು ಶೋಗಳಂತೆ ಯಶಸ್ವಿಯಾಗಿ ಪ್ರದರ್ಶನ ಕಾಣ್ತಿತ್ತು. ಚಿನ್ನದಂತ ಮಗನಿಗೆ ಮೋಸ ಮಾಡೋಕೆ ಈ ಮುದಿಯನಿಗೆ ಅದ್ಹೇಗೆ ಮನಸ್ಸು ಬಂತೋ ಗೊತ್ತಿಲ್ಲ. ತಂದೆ ವಯಸ್ಸಿನ ಮುದುಕನ ಜೊತೆ ಮಂಚವೇರೋಕೆ ಸುನೀತಾ ಅದು ಹೇಗೆ ಒಪ್ಪಿಕೊಂಡ್ಲೋ ಗೊತ್ತಿಲ್ಲ. ಹರಿಕೃಷ್ಣ ಕೆಲಸಕ್ಕೆ ಹೋಗ್ತಿದ್ದಂತೆ ಸೊಸೆ ಮಾವ ಇಬ್ರು ರೊಚ್ಚಿಗೆದ್ದು ಬಿಡ್ತಿದ್ರು. ಹೊತ್ತು ಗೊತ್ತು ನೋಡ್ತಿರ್ಲಿಲ್ಲ. ಇಬ್ರು ರೂಮ್ ಸೇರ್ಕೊಂಡ್ರೆ ನವದಂಪತಿಗಳಂತೆ ರೊಚ್ಚಿಗೆದ್ದು ಎಂಜಾಯ್ ಮಾಡ್ತಿದ್ರು. ಇಬ್ಬರ ಕಾಮದಾಹ ಪರಾಕಾಷ್ಠೆ ತಲುಪಿತ್ತು. ಹೊಸದಾಗಿ ಮದುವೆಯಾಗಿರೋ ದಂಪತಿಗಳನ್ನೇ ನಾಚಿಸುವಂತೆ ಇವರಿಬ್ರು ಕಾಮದಲ್ಲಿ ಮುಳುಗಿ ತೇಲ್ತಿದ್ರು. ಮನೆಯಲ್ಲಿ ಇಬ್ರು ಹೆಣ್ಣು ಮಕ್ಕಳಿದ್ದಾರೆ ಅನ್ನೋದನ್ನು ನೋಡದೆ ಇವರ ಸರಸ ಸಪ್ತಸಾಗರಗಳನ್ನೇ ದಾಟ್ತಿತ್ತು. ಹೀಗೆ ಒಂದು ದಿನ ಸುನೀತಾಳ ಹನ್ನೊಂದು ವರ್ಷದ ಮೊದಲ ಮಗಳು ಮಹಾದೇವಿ ನೋಡಬಾರದನ್ನ ಕಣ್ಣಾರೆ ನೋಡಿದ್ಲು. ತನ್ನ ತಾಯಿ ತಾತನ ಜೊತೆ ಮಂಚದ ಮೇಲೆ ಬೆತ್ತಲಾಗಿ ಕಾಮದಾಹದಿಂದ ನರಳಾಡ್ತಿರೋದನ್ನ ನೋಡಿ ಆ ಮಗು ಶಾಕ್ ಆಗಿತ್ತು. ಮಗಳಿಗೆ ಇನ್ನು ಹನ್ನೊಂದು ವರ್ಷ ವಯಸ್ಸು. ತಾಯಿಯ ಬೆತ್ತಲಾಟ ನೋಡಿದ ಮಹಾದೇವಿ ಒಂದೇ ಒಂದು ಕ್ಷಣ ಅಲ್ಲಿ ನಿಲ್ಲದೆ ಹೊರಗೆ ಓಡಿ ಬಂದಿದ್ಲು. ಹಿಂದೆನೆ ಬಟ್ಟೆ ಸರಿ ಮಾಡ್ಕೊಂಡು ಬಂದ ತಾಯಿ ಸುನೀತಾ ಈ ವಿಷಯವನ್ನ ಅಪ್ಪನಿಗೆ ಹೇಳ್ಬೇಡ ಅಂತ ಗೋಗರೆದಿದ್ಲು. ಮುದಿಗೂಬೆ ತಾತ ಕೂಡ ಅದ್ಯಾವ ಮುಖ ಹಾಕೊಂಡು ಬಂದು ಮೊಮ್ಮಗಳ ಮುಂದೆ ನಿಂತಿದ್ನೋ ಗೊತ್ತಿಲ್ಲ. ನೀನು ಕೇಳಿದ್ದೆಲ್ಲ ಕೊಡಿಸ್ತೀನಿ, ಆದ್ರೆ ಈ ವಿಷಯವನ್ನ ಅಪ್ಪನಿಗೆ ಹೇಳ್ಬೇಡ ಅಂತ ಕಾಡಿ ಬೇಡಿದ್ದ. ಆದ್ರೆ ಮಹಾದೇವಿಗೆ ತನ್ನ ತಂದೆ ಅಂದ್ರೆ ಜೀವ, ಪ್ರಾಣ ಬೇಕಿದ್ರು ಕೊಡುವಷ್ಟು ಪ್ರೀತಿ ಇತ್ತು. ಯಾಕಂದ್ರೆ ಹೆತ್ತಪ್ಪನು ತನ್ನ ಮಕ್ಕಳನ್ನ ಅಷ್ಟೇ ಪ್ರೀತಿಸ್ತಿದ್ದ. ಇಂತಹ ತಂದೆಗೆ ಕಟ್ಟಿಕೊಂಡವಳು ಮಾಡ್ತಿರೋದು ಮೋಸ ಅನ್ನೋದು ಆ ಎಳೆಯ ಬಾಲೆಗೆ ಗೊತ್ತಿರ್ಲಿಲ್ಲ. ಆದ್ರೂ ಈ ವಿಷಯವನ್ನ ನಾನು ಅಪ್ಪನಿಗೆ ಹೇಳೇ ಹೇಳ್ತೀನಿ, ಹೇಳಬಾರ್ದು ಅಂತ ಯಾಕೆ ಪೀಡಿಸ್ತಿದ್ದೀರಾ ಅಂತ ಆಕೆ ಅಮಾಯಕವಾಗಿ ಕೇಳಿದ್ಲು. ಅಲ್ಲದೆ ಹೇಳಿದ್ರೆ ಏನಾಗುತ್ತೆ, ನಾನು ಹೇಳೇ ಹೇಳ್ತೀನಿ ಅಂತ ಹಠಕ್ಕೆ ಬಿದ್ದಿದ್ಲು. ಆಗ್ಲೇ ತಾಯಿ ಹಾಗೂ ತಾತನ ಒಳಗೆ ಅಡಗಿದ್ದ ಕ್ರೂರ ಮೃಗಗಳು ಒಮ್ಮೆಲೆ ಹೊರಗೆ ಬಂದಿದ್ವು. ನಮ್ಮ ವಿಷಯ ಹರಿಕೃಷ್ಣಗೆ ಗೊತ್ತಾದ್ರೆ ಕಷ್ಟ, ಊರ ಜನರ ಮುಂದೆ ಮಾನ ಹೋಗುತ್ತೆ, ಇದೆಲ್ಲ ನಡೀಬಾರ್ದು ಅಂದ್ರೆ ಮಹಾದೇವಿಯನ್ನ ಕೊಂದು ಬಿಡೋದೇ ಸರಿ ಅಂತ ಇಬ್ಬರು ನಿರ್ಧರಿಸಿದ್ರು. ಫೆಬ್ರವರಿ ಎಂಟರಂದು ಅಮ್ಮ ಹಾಗೂ ತಾತ ಸೇರ್ಕೊಂಡು ವೇಲ್ನಿಂದ ಮಹಾದೇವಿಯ ಕೈಕಾಲು ಕಟ್ಟಿ ಹಾಕಿದ್ರು. ನಾನು ಅಪ್ಪನಿಗೆ ಏನು ಹೇಳೋದಿಲ್ಲ, ನನ್ನನ್ನ ಬಿಟ್ಬಿಡಿ ಅಂತ ಆ ಕಂದ ಕೇಳ್ಕೊಂಡಿತ್ತು. ತಾನೆತ್ತ ಮಗಳು ಅನ್ನೋ ಕಿಂಚಿತ್ತು ಕನಿಕರವು ಇಲ್ಲದೆ ತಾಯಿಯ ಪಾಲಿಗೆ ರಾಕ್ಷಸಿಯಾಗಿದ್ಲು ಸುನೀತಾ. ಇತ್ತ ಮೊಮ್ಮಗಳು ಅನ್ನೋ ಪ್ರೀತಿ ಮುದಿಗೂಬೆಗೂ ಇಲ್ಲದಂತಾಗಿತ್ತು. ಮಹಾದೇವಿಯ ಕೈಕಾಲು ಕಟ್ಟಿ ಹಾಕಿ ಬಾಯಲ್ಲಿ ಬಟ್ಟೆ ತುರುಕಿದ್ದ ಈ ಕಿರಾತಕರು ಕೊರಳಿಗೆ ವೈರ್ನಿಂದ ಬಿಗಿದು ಉಸಿರುಗಟ್ಟಿಸಿದ್ರು. ಏನು ಅರಿಯದ ವಯಸ್ಸಲ್ಲಿ ಹನ್ನೊಂದು ವರ್ಷದ ಕಂದ ತಾಯಿ ಹಾಗೂ ತಾತನ ಕಾಮದಾಹಕ್ಕೆ ತನ್ನ ಉಸಿರು ಚೆಲ್ಲಿದ್ಲು. ಹೀಗೆ ಮನೆಯಲ್ಲಿ ಮಗಳ ಉಸಿರು ನಿಲ್ಲಿಸಿದ್ದ ನರರೂಪದ ರಾಕ್ಷಸರು ಬಳಿಕ ಫಿಟ್ಸ್ ಬಂದು ಸ್ಕೂಲಲ್ಲಿ ಬಿದ್ದೋಗಿದ್ಲು ಅಂತ ಬೋನಕಲ್ಲು ಆಸ್ಪತ್ರೆಯೊಂದಕ್ಕೆ ಕರ್ಕೊಂಡು ಹೋಗಿದ್ರು. ಅತ್ತು ಕರೆದು ಗೋಳಾಡ್ತಾ ಹೈಡ್ರಾಮಾ ಕ್ರಿಯೇಟ್ ಮಾಡಿದ್ರು. ಆದ್ರೆ ಮಹಾದೇವಿಯನ್ನ ನೋಡಿದ ವೈದ್ಯರಿಗೆ ನಡೆದಿರೋದು ಏನು ಅನ್ನೋದು ಅರ್ಥವಾಗಿತ್ತು. ಮಗು ಬದುಕಿಲ್ಲ, ಸತ್ತೋಗಿದೆ ಅನ್ನೋದು ವೈದ್ಯರಿಗೂ ಗೊತ್ತಿತ್ತು. ಆದ್ರೂ ಯೋಚನೆ ಮಾಡಿ ನಾವು ಮಗು ಸತ್ತಿದೆ ಅಂತ ಕನ್ಫರ್ಮ್ ಮಾಡೋಕೆ ಆಗಲ್ಲ, ಖಮ್ಮಂನ ಸರ್ಕಾರಿ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಅಂತ ಹೇಳಿದ್ರು. ಜೊತೆಯಲ್ಲೇ ಸಂಬಂಧಿಕರು ಇದ್ದ ಕಾರಣ ಮುದಿ ನರಸಿಂಹ ಸೈಲೆಂಟ್ ಆಗಿ ಕೂತಿದ್ದ. ಇತ್ತ ಸುನೀತಾ ಬೇಡ, ಮನೆಗೆ ತಗೊಂಡು ಹೋಗಿ ಅಂತ್ಯಕ್ರಿಯೆ ಮಾಡೋಣ ಅಂತ ಹೇಳಿದ್ಲು. ಆದ್ರೆ ವಿಧಿ ಇಲ್ಲದೆ ಕೊನೆಗೆ ಖಮ್ಮಂನ ಸರ್ಕಾರಿ ಆಸ್ಪತ್ರೆಗೆ ಮಹಾದೇವಿ ಮೃತದೇಹವನ್ನ ತಂದಿದ್ರು. ಮುಂದೆ ಕತೆಗೆ ಇಲ್ಲಿಂದಲೇ ಮತ್ತೊಂದು ಟ್ವಿಸ್ಟ್ ಸಿಕ್ಕಿತ್ತು.
ಮಗು ಸತ್ತೋಗಿದೆ ಅಂತ ಡಾಕ್ಟರ್ಸ್ ಹೇಳ್ತಿದ್ದಂತೆ ಮೊಸಳೆ ಕಣ್ಣೀರು ಹಾಕ್ತಾ ಡೆಡ್ ಬಾಡಿನ ಕೊಟ್ಬಿಡಿ, ನಾವು ಮನೆಗೆ ತಗೊಂಡು ಹೋಗ್ತೀವಿ ಅಂತ ತುದಿಗಾಲಲ್ಲಿ ನಿಂತಿದ್ದ ತಾತ. ಆದ್ರೆ ಡಾಕ್ಟರ್ಸ್ನ ರೂಲ್ಸ್ ಪ್ರಕಾರ ಪೋಸ್ಟ್ ಮಾರ್ಟಮ್ ಮಾಡಬೇಕು, ಬಾಡಿನ ಹಾಗೆಲ್ಲ ಕೊಡೋಕೆ ಆಗಲ್ಲ ಅಂತ ಅಂದಿದ್ರು. ಆದ್ರೆ ಪೋಸ್ಟ್ ಮಾರ್ಟಮ್ ಮಾಡಿದ್ರೆ ನಾವು ಸಿಕ್ಕಿ ಬೀಳ್ತೀವಿ ಅನ್ನೋದು ಇವರಿಬ್ಬರಿಗೂ ಗೊತ್ತಿತ್ತು. ಹೀಗಾಗಿ ಸೊಸೆ ಮಾವ ಇಬ್ರು ಡಾಕ್ಟರ್ ಕಾಲಿಗೆ ಬಿದ್ದಿದ್ರು. ಅದು ಚಿಕ್ಕ ಮಗು, ಅವಳ ದೇಹನ ಪೀಸ್ ಪೀಸ್ ಮಾಡಿದ್ರೆ ನಮ್ಮಿಂದ ಸಹಿಸಿಕೊಳ್ಳೋಕೆ ಆಗೋದಿಲ್ಲ, ದಯವಿಟ್ಟು ಪೋಸ್ಟ್ ಮಾರ್ಟಮ್ ಮಾಡಬೇಡಿ, ಹಾಗೆ ಕೊಟ್ಬಿಡಿ ಅಂತ ಗೋಗರೆದಿದ್ರು. ಮಗು ಕುತ್ತಿಗೆ ಭಾಗದಲ್ಲಿ ಗಾಯವಾಗಿದೆ, ಕೈ ಕಾಲಿಗೂ ಸ್ವಲ್ಪ ಏಟಾಗಿದೆ, ಫಿಟ್ಸ್ ಬಂದ ಕೂಡಲೇ ಮಗು ಅದ್ಹೇಗೆ ಸತ್ತೋಗುತ್ತೆ, ಟ್ರೀಟ್ಮೆಂಟ್ ಕೊಡೋದಕ್ಕಾದ್ರೂ ಟೈಮ್ ಸಿಗುತ್ತೆ, ಅಷ್ಟು ಬೇಗ ಜೀವ ಹೋಗಲ್ಲ ಅನ್ನೋದು ಡಾಕ್ಟರ್ಗಳಿಗೆ ಚೆನ್ನಾಗಿ ಗೊತ್ತಿತ್ತು. ಜೊತೆಗೆ ಸುನೀತಾ ಹಾಗೂ ನರಸಿಂಹರಾವ್ ಕಣ್ಣೀರು ನೋಡಿ ಡಾಕ್ಟರ್ಸ್ಗೂ ಅನುಮಾನ ಬಂದಿತ್ತು. ಕೂಡಲೇ ಡಾಕ್ಟರ್ಗಳು ಪೊಲೀಸರಿಗೆ ಫೋನ್ ಮಾಡಿ ವಿಷಯವನ್ನ ಮುಟ್ಟಿಸಿದ್ರು. ಹೀಗೆ ಒಂದು ಮಗುವನ್ನ ಆಸ್ಪತ್ರೆಗೆ ತಂದಿದ್ದು ಆ ಮಗು ಸತ್ತೋಗಿದೆ, ಪೋಸ್ಟ್ ಮಾರ್ಟಮ್ ಮಾಡೋಕು ಬಿಡ್ತಿಲ್ಲ, ಮಗು ಬಾಡಿ ನೋಡ್ತಿದ್ರೆ ಕೊಲೆ ಅನಿಸ್ತಿದೆ ಅಂತ ಪೊಲೀಸರಿಗೆ ವಿಷಯವನ್ನ ತಿಳಿಸಿದ್ರು. ಕೂಡಲೇ ಆಸ್ಪತ್ರೆಗೆ ಬಂದ ಪೊಲೀಸರನ್ನ ನೋಡಿದ ಸುನೀತಾ ಹಾಗೂ ನರಸಿಂಹರಾವ್ ಆಸ್ಕರ್ ರೇಂಜ್ಗೆ ಆಕ್ಟಿಂಗ್ ಮಾಡೋಕೆ ಶುರು ಮಾಡಿದ್ರು. ಆಗ ಪೊಲೀಸರಿಗೆ ಮಗುವಿನ ಮೃತದೇಹ ತೋರಿಸಿ ಇದೊಂದು ಕೊಲೆ ಅಂತ ಹೇಳಿದ್ರು. ಬಳಿಕ ಪೊಲೀಸರು ಇದೊಂದು ಫಾರ್ಮಾಲಿಟಿ ಅಷ್ಟೇ, ನಿಮಗೇನು ಪ್ರಾಬ್ಲಮ್ ಆಗೋದಿಲ್ಲ ಅಂತ ಸಮಾಧಾನ ಮಾಡಿ ಪೋಸ್ಟ್ ಮಾರ್ಟಮ್ ಮಾಡಿಸಿದ್ರು. ಬಳಿಕ ಮಗುವಿನ ಶವವನ್ನ ಕುಟುಂಬಸ್ಥರಿಗೆ ಹಸ್ತಾಂತರಿಸಿದ್ರು. ಇತ್ತ ಮಗಳನ್ನ ಕಳೆದುಕೊಂಡ ಹರಿಕೃಷ್ಣ ಶೋಕಸಾಗರದಲ್ಲಿ ಊರು ಸೇರಿ ಮಗಳ ಅಂತ್ಯಕ್ರಿಯೆ ಮಾಡಿ ಮುಗಿಸಿದ್ದ. ಪೊಲೀಸರು ಪ್ರಕರಣದ ತನಿಖೆಯನ್ನ ಶುರು ಮಾಡಿದ್ರು. ಸುನೀತಾಳ ಮನೆಯಲ್ಲೆಲ್ಲ ಜಾಲಾಡಿದ್ರು. ಪೊಲೀಸರು ಮನೆಗೆ ಎಂಟ್ರಿ ಕೊಡ್ತಿದ್ದಂತೆ ಮೊಸಳೆ ಕಣ್ಣೀರು ಮುಂದುವರೆಸಿದ್ದ ಮಾವ, ನಾವು ತಗ್ಲಾಕೋಬಾರ್ದು ಅಂದ್ರೆ ನಿನಗೆ ಬೇರೊಬ್ಬನ ಜೊತೆ ಅಕ್ರಮ ಸಂಬಂಧ ಇದೆ ಅಂತ ಹೇಳು, ನಾವು ಸೇಫ್ ಆಗ್ತೀವಿ ಅಂತ ಐಡಿಯಾ ಕೊಟ್ಟಿದ್ದ. ಮೊದಲಿಗೆ ಅಕ್ರಮ ಸಂಬಂಧ ಅಂದ್ರೆ ನನ್ನ ಗಂಡ ಸಾಯಿಸಿ ಬಿಡ್ತಾನೆ ಅಂತ ಭಯ ಪಟ್ಟಿದ್ದ ಸುನೀತಾ ಬಳಿಕ ಮಾವ ಕೊಟ್ಟ ಐಡಿಯಾದಂತೆ ತನ್ನ ಮೊದಲ ಬಾಯ್ ಫ್ರೆಂಡ್ ನ ಹೆಸರು ಹೇಳಿದ್ಲು. ಪೊಲೀಸರ ಮುಂದೆ ಸುಳ್ಳಿನ ಕಥೆಗಳನ್ನೇ ಪೋಣಿಸಿದ್ಲು. ಇತ್ತ ಪೊಲೀಸರು ಸುನೀತಾಳ ಮೊದಲನೇ ಬಾಯ್ ಫ್ರೆಂಡ್ ನ ವಶಕ್ಕೆ ಪಡೆದು ವಿಚಾರಣೆ ನಡೆಸಿದ್ರು. ಈ ವೇಳೆ ಆತ ಸುನೀತಾಗೂ ನನಗೂ ಅಫೇರ್ ಇರೋದು ನಿಜ, ಆದ್ರೆ ನಾನೇಕೆ ಮಗುವನ್ನ ಸಾಯಿಸ್ಲಿ, ನಾನು ಮಗುವನ್ನ ಸಾಯಿಸುವಷ್ಟು ಕ್ರೂರಿಯಲ್ಲ ಅಂತ ಹೇಳಿದ್ದ. ಇತ್ತ ಪೋಸ್ಟ್ ಮಾರ್ಟಂನಲ್ಲೂ ಕೊಲೆ ಅನ್ನೋದು ಸಾಬೀತಾಗಿತ್ತು. ಪೊಲೀಸರಿಗೆ ಸುನೀತಾ ಮೇಲೆಯೇ ಅನುಮಾನ ದಟ್ಟವಾಗಿತ್ತು. ಮನೆಯಲ್ಲೆಲ್ಲ ಕೂಲಂಕುಷವಾಗಿ ಪರಿಶೀಲಿಸುವಾಗ ಮಹಾದೇವಿ ಕೈಕಾಲು ಕಟ್ಟಿ ಹಾಕಿದ್ದ ವೇಲ್ ಸಿಕ್ಕಿತ್ತು. ಆದ್ರೆ ಆ ವೇಲ್ನ ನರಸಿಂಹರಾವ್ ಎರಡು ತುಂಡು ಮಾಡಿದ್ದ. ಕೂಡಲೇ ಅನುಮಾನಗೊಂಡ ಪೊಲೀಸರು ಅದೇ ವೇಲ್ನ ಮುಂದಿಟ್ಟು ಲಾಠಿಗೆ ಕೆಲಸ ಕೊಟ್ಟಿದ್ರು. ವೇಲ್ನ ಎರಡು ಪೀಸ್ ಯಾಕೆ ಮಾಡಿದ್ದೀರಾ, ಇನ್ನೊಂದು ಪೀಸ್ ಎಲ್ಲೋಯ್ತು ಅಂತ ಸುನೀತಾಳ ಕುಂಡಿ ಮೇಲೆ ಲಾಠಿ ಬೀಸಿದ್ರು. ಪೊಲೀಸರು ಯಾವಾಗ ಲಾಠಿ ಹಿಡಿದು ಕಾಮದಾಹದಿಂದ ತುಂಬಿ ಹೋಗಿದ್ದ ಸುನೀತಾಳ ದೇಹವನ್ನ ಹಿಂಡೋಕೆ ಶುರು ಮಾಡಿದ್ರು. ಆಗ್ಲೇ ಸತ್ಯ ಬಾಯ್ಬಿಟ್ಟಿದ್ಲು. ನನಗೆ ನನ್ನ ಮಾವ ಅಂದ್ರೆ ಇಷ್ಟ, ಮುದುಕ ಕೊಡ್ತಿದ್ದ ಸುಖದ ಮುಂದೆ ನನ್ನ ಗಂಡನು ಸಹ ಏನೇನೂ ಇರ್ಲಿಲ್ಲ. ಮಂಚದ ಮೇಲೆ ಕೆಡವಿ ನನ್ನನ್ನ ಹಿಂಡಿ ಹಿಪ್ಪೆ ಮಾಡ್ತಿದ್ದ. ಮಾವನ ಜೊತೆ ಸುಖದಲ್ಲಿ ತೇಲಾಡ್ತಿದ್ದಾಗ ನನ್ನ ಮಗಳು ನೋಡಿ ಅಪ್ಪನಿಗೆ ಹೇಳ್ತೀನಿ ಅಂತ ಹೇಳಿದ್ಲು. ಅದಕ್ಕೆ ಬೇರೆ ವಿಧಿ ಇಲ್ಲದೆ ಇಬ್ರು ಸೇರ್ಕೊಂಡು ಮಗುನ ಕೊಂದ್ವಿ ಅಂತ ಬಾಯ್ಬಿಟ್ಟಿದ್ಲು. ಅಲ್ಲಿಗೆ ಪೊಲೀಸರು ಮುದುಕನನ್ನ ಎತ್ಕೊಂಡು ಬಂದು ಮಂಡಿ ಮೇಲೆ ಬಾರಿಸ್ತಿದ್ದಂತೆ ಅವನು ಸಹ ನಿಜವನ್ನ ಒಪ್ಕೊಂಡಿದ್ದ. ಇನ್ನು ಹರಿಕೃಷ್ಣ ಕೈ ಹಿಡಿದ ಪತ್ನಿ ಜನ್ಮದಾತ ತಂದೆ ಮಾಡಿದ ದ್ರೋಹದ ಬಗ್ಗೆ ಗೊತ್ತಾಗಿ ಮಮ್ಮೂಲ ಮರಗಿದ್ದ. ಇವರಿಬ್ಬರ ದೇಹದ ತೆವಲಿಗೆ ತನ್ನ ಜೀವನವೇ ಆಗಿದ್ದ ನನ್ನ ಮಗಳ ಜೀವ ತೆಗೆದು ಬಿಟ್ರಲ್ಲೋ ಅಂತ ಕಣ್ಣೀರು ಹಾಕಿದ್ದ. ಹಿಡೀ ಶಾಪ ಹಾಕ್ತಾ ಮಗಳ ನೆನಪಲ್ಲೇ ಕೊರಗಿದ್ದ. ಸದ್ಯ ಮಾಡಿದ ತಪ್ಪಿಗೆ ಸೊಸೆ ಮಾವ ಜೈಲು ಸೇರಿದ್ರೆ ಮತ್ತೊಬ್ಬ ಮಗಳ ಜೊತೆ ಹರಿಕೃಷ್ಣ ಜೀವನ ನಡೆಸ್ತಿದ್ದಾನೆ. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.